ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಈ ದಿನ ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಜೊತೆಗೆ ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಈ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ಲಿಕ್ಕೆ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು, ಖ್ಯಾತ ಪುರೋಹಿತರು ಶ್ರೀ acharya guruji ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಂ ಅಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ವೀಕ್ಷಕರೇ, ಮೊದಲನೇದಾಗಿ ಈ ದಿನದ ಪಂಚಾಂಗ ಹೇಗಿದೆ ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂಚೈವ ಸರ್ವಂ ವಿಷ್ಣುಮಯಂ ಜಗತ್ತು. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥ ನೋಡಿ, ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡ್ತಾರೆ. ನೋಡಿ, ಕೇಳೋದ್ರಿಂದ ಅದನ್ನು ಮನನ ಮಾಡೋದ್ರಿಂದನೂ ಕೂಡ ಎಷ್ಟೋ ನಮಗೆ ಫಲ ಸಿಗುತ್ತೆ. ಯಾಕಂದರೆ ಈ ಪಂಚಾಂಗಗಳ ಪರಿಜ್ಞಾನ ಅನ್ನುವಂಥದ್ದು ಇರಬೇಕಾಗುತ್ತೆ ಎಲ್ಲರಿಗೂ ಕೂಡ. ಹಾಗಾಗಿ ಈ ದಿನದ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಈ ದಿನ ಆ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಗಿನ ಶರದೃತು, ಕಾರ್ತೀಕ ಮಾಸ, ಕಾರ್ತೀಕ ಮಾಸದ ಕೃಷ್ಣ ಪಕ್ಷದಲ್ಲಿ ಇರುವಂಥದ್ದು. ಈ ದಿನ ಕೃಷ್ಣ ಸಪ್ತಮಿ ಬುಧವಾರ, ಉತ್ತರಾಷಾಢ ನಕ್ಷತ್ರ, ಧೃತಿಯೋಗ, ವಣಿಜಕರಣವನ್ನು ಕೂಡ ನಾವು ಈ ಪಂಚಾಂಗಗಳಲ್ಲಿ ತಿಳ್ಕೊಳ್ಬೋದು. ಇನ್ನು ಇದರೊಟ್ಟಿಗೆ ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳು. ನೋಡಿ, ಏನಾದರೂ ಇವತ್ತು ಶುಭ ಕಾರ್ಯ ಮಾಡ್ಕೊಳ್ಳೋರು ಅಥವಾ ಶುಭ ಪ್ರಯಾಣಾದಿಗಳನ್ನು ಮಾಡ್ಕೊಳ್ಲಿಕ್ಕೆ ಏನಾದರೂ ನೋಡ್ತಾ ಇದ್ರೆ ಈ ರಾಹುಕಾಲಗಳನ್ನು ಮತ್ತು ಯಮಗಂಡ ಕಾಲಗಳನ್ನು ತ್ಯಜಿಸಬೇಕು. ಈ ಒಂದು ಸಮಯದಲ್ಲಿ ಅಷ್ಟು ಅನುಕೂಲಗಳು ಇರೋದಿಲ್ಲ ಅಂತ ಹೇಳುತ್ತೆ. ಹಾಗಾಗಿ ಈ ದಿನದ ರಾಹುಕಾಲವನ್ನು ನೋಡಿದಾಗ ಈ ದಿನ 12 ಗಂಟೆ 3 ನಿಮಿಷದಿಂದ 1 ಗಂಟೆ 31 ನಿಮಿಷದವರೆಗೆ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ 7 ಗಂಟೆ 41 ನಿಮಿಷದಿಂದ 9 ಗಂಟೆ 8 ನಿಮಿಷದವರೆಗೆ ಯಮಗಂಡ ಕಾಲವನ್ನು ನೋಡ್ಬೋದು. ಇನ್ನು ಗುಳಿಕ ಕಾಲ 10 ಗಂಟೆ 36 ನಿಮಿಷದಿಂದ 12 ಗಂಟೆ 3 ನಿಮಿಷದವರೆಗೆ ಈ ದಿನ ಗುಳಿಕ ಕಾಲವನ್ನು ಕೂಡ ನಾವು ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ಪ್ರಶಸ್ತವಾಗಿರುವಂತಹ ಸಮಯ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಏನಾದರೂ ನೀವು ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಅಂದ್ಕೊಂಡಿರೋರು ಅಥವಾ ಯಾವುದಾದ್ರೂ ಎಕ್ಸಾಮ್ಸ್ಗೆ ಏನಾದರೂ ನೀವು ಓದಬೇಕು ಅಂದ್ಕೊಂಡಿರೋರಿಗೆ ಅಭ್ಯಾಸಗಳನ್ನು ಮಾಡ್ಕೊಳ್ಲಿಕ್ಕೆ, ವಿದ್ಯಾಭ್ಯಾಸಗಳನ್ನು ಮಾಡ್ಕೊಳ್ಳಿಕ್ಕೆ ಈ ಬ್ರಾಹ್ಮಿ ಮುಹೂರ್ತ ತುಂಬ ಪ್ರಶಸ್ತವಾಗಿರುವಂತಹ ಸಮಯ. ಈ ದಿನ 4 ಗಂಟೆ 34 ನಿಮಿಷದಿಂದ 5 ಗಂಟೆ 24 ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ 6 ಗಂಟೆ 13 ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ 5 ಗಂಟೆ 54 ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಎಸ್ ವೀಕ್ಷಕರೇ, ಪಂಚಾಂಗದ ವಿಚಾರಗಳನ್ನು ಗುರೂಜಿಯವರಿಂದ ತಿಳಿದುಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ, ಯಾವುದೇ ಪ್ರಶ್ನೆಗಳಿದ್ರೂ ನೇರವಾಗಿ ಗುರುಗಳ ಬಳಿ ಮಾತನಾಡಿ ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಕರೆ ಮಾಡಿದಾಗ ನೀವು ಹುಟ್ಟಿದಂತಹ ದಿನಾಂಕ, ಹುಟ್ಟಿದಂತಹ ಸಮಯ ಹಾಗೂ ಸ್ಥಳವನ್ನು ತಿಳಿಸಬೇಕಾಗತ್ತೆ. ಇನ್ನು ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ, ಯಾವ ರಾಶಿಯವರಿಗೆ ಶುಭ ಫಲವಿದೆ, ಯಾವ ರಾಶಿಯವರು ಅಶುಭ ಫಲವನ್ನು ನೋಡಬೇಕಾಗತ್ತೆ, 12 ರಾಶಿಯವರ ಫಲಾಫಲಗಳನ್ನು ಗುರುಗಳಿಂದ ತಿಳಿದುಕೊಳ್ಳೋಣ. ಗುರುಗಳೇ,
ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳ ಫಲಾನುಫಲಗಳನ್ನು ತಿಳಿದುಕೊಳ್ಳುವ ಮೊದಲು ಧಾರ್ಮಿಕ ವಿಚಾರವಾಗಿ ನಿತ್ಯವೂ ಕೂಡ ನಾವು ಒಂದೊಂದು ವಿಚಾರಗಳನ್ನು ತಿಳಿಸ್ಕೊಡ್ತೇವೆ. ಈಗ ಸಾಮಾನ್ಯವಾಗಿ ತುಂಬ ಜನ ಕೇಳ್ತಾರೆ, ಗುರುಗಳೇ ದಿನನಿತ್ಯವೂ ಕೂಡ ಆ ರಾಶಿ ಫಲಗಳು ಹೇಳ್ತಾ ಇದ್ದಾರೆ, ಆದರೆ ಆಯಾ ರಾಶಿ ವರ್ಗದವರು ಯಾವ ಯಾವ ದೇವರುಗಳನ್ನು ಪೂಜೆ ಮಾಡಬೇಕು, ಯಾವ ದೇವರುಗಳನ್ನ ಅನುಷ್ಠಾನ ಮಾಡಿದ್ರೆ ಅನುಕೂಲಗಳಾಗುತ್ತೆ, ಆ ದೇವರು ಬೇಗ ಒಲಿತಾರೆ ಅಂತ ಅಂದ್ಕೊಂಡು ಯಾವುದಾದ್ರೂ ದೇವರ ಆಶೀರ್ವಾದ ಸಿಗಬೇಕಂದ್ರೆ ರಾಶಿ ಬಲ ಕೂಡ ಅಷ್ಟೇ ನಮಗೆ ಅವಶ್ಯಕವಾಗಿರುತ್ತೆ. ಹಾಗಾಗಿ ಈ ದಿನ ಯಾವ್ಯಾವ ರಾಶಿಯವರು ಯಾವ ಯಾವ ದೇವರುಗಳನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಫಲಗಳು ಸಿಗುತ್ತೆ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಇನ್ನು ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ, ಇದೆಲ್ಲ ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ ನೋಡಿ. ಈ ದಿನ ಮೇಷರಾಶಿಯವರಿಗೆ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತವೆ ಅಂತ ಹೇಳ್ತಾ ಇದೆ. ತುಂಬ ಒಳ್ಳೆಯ ವಿಚಾರ. ಮೇಷರಾಶಿಯವರಿಗೆ ಮನೆಯಲ್ಲಿ ಶುಭ ಕಾರ್ಯಗಳ ಒಂದು ತಯಾರಿ ನಡೆಯುವಂಥದ್ದಾಗುತ್ತೆ. ಯಾವುದೋ ಒಂದು ಮಂಗಳ ಕಾರ್ಯಕ್ಕೆ ನೀವು ಇವಾಗ ಒಂದು ಮುನ್ನುಡಿ ಅಂತ ಹೇಳ್ಬೋದು, ಅಂದರೆ ಪ್ರಾರಂಭ ಮಾಡಲಿಕ್ಕೆ ಅನುಕೂಲಗಳು, ಯಾವುದೋ ಮದುವೆ ವಿಚಾರನೋ ಅಥವಾ ಯಾವುದಾದ್ರೂ ಆಗ್ಬೋದು. ಮನೆಯಲ್ಲಿ ಶುಭ ಮಂಗಳ ಕಾರ್ಯ ನಡೀಲಿಕ್ಕೆ ಇವತ್ತು ನಿಮಗೆ ಅನುಕೂಲಕರ ದಿನ ಅಂತ ಹೇಳ್ತಾ ಇದೆ. ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಆದರೆ ನೋಡಿ, ಯಾವುದೋ ಒಂದು ಸಡಗರ ಸಂಭ್ರಮದಿಂದ ಏನೋ ಒಂದು ಕೆಲಸ ಮಾಡಬೇಕು ಅಂದ್ಕೊಳ್ತಾ ಇರ್ತೀರಾ, ಮನೆಯಲ್ಲಿ ಏನೋ ಒಂದು ಕೆಲಸ, ಒಂದು ಶುಭ ಕಾರ್ಯ ಆಗಬೇಕು ಅಂತ ಇರುತ್ತೆ. ಆ ಸಮಯದಲ್ಲಿ ಮಾನಸಿಕ ಸದೃಢತೆ ಕೂಡ ಅಷ್ಟೇ ಬಹಳ ಮುಖ್ಯ ಅಂತ ಹೇಳುತ್ತೆ. ಹಾಗಾಗಿ ಸ್ವಲ್ಪ ಯಾರಾದರೂ ಏನಾದರೂ ಮಾತನಾಡ್ಬೋದು. ಕೆಲವೊಬ್ರು ನೋಡಿ ಏನೋ ಒಂದು ಹೇಳ್ಬಿಡ್ತಾರೆ, ಅದರಿಂದ ಮನಸ್ಸಿಗೆ ಹಾಕೊಂಡ್ಬಿಡ್ತೀರಾ, ಅದೇನಾಗುತ್ತೆ ಅವಾಗ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಜಾಗೃತಿ ವಹಿಸಬೇಕು. ಯಾರೊಟ್ಟಿನಾದರೂ ಮಾತನಾಡುವಾಗ ಆಗಲಿ ಅಥವಾ ಏನಾದರೂ ಕುಟುಂಬದವರ ಜೊತೆ ಮಾತನಾಡುವಾಗ ಸ್ವಲ್ಪ ಜಾಗೃತರಾಗಿರಬೇಕಾಗುತ್ತೆ ಈ ದಿನ ಮೇಷರಾಶಿಯವರು. ಇನ್ನು ವೃಷಭ ರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ವ್ಯಾಪಾರದಲ್ಲಿ ಮಿತ್ರರ ಸಹಕಾರ ಸಿಗುತ್ತೆ. ವೃಷಭ ರಾಶಿಯವರಿಗೆ ನೋಡಿ, ಯಾರೆಲ್ಲ ವ್ಯಾಪಾರಸ್ಥರಿರ್ತೀರ, ನಿಮ್ಮ ಯಾರು ಮಿತ್ರರಿರ್ತಾರೆ, ಸ್ನೇಹಿತರಿರ್ತಾರೆ, ಅವರಿಂದ ಅನುಕೂಲ ದಿನ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವುದೊಂದು ಸಹಕಾರ, ಏನೊಂದು ಸಹಾಯ ನಿಮಗೆ ಸಿಗುವಂಥದ್ದಾಗುತ್ತೆ. ಇನ್ನು ವಿದೇಶದಲ್ಲಿ ವಿದ್ಯಾಭ್ಯಾಸ ವಿಚಾರದಲ್ಲಿ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಕೂಡ ಪ್ರಾಪ್ತಿಯಾಗುತ್ತೆ. ಯಾರೆಲ್ಲ ವೃಷಭ ರಾಶಿಯವರು ವಿದೇಶಕ್ಕೆ ಸಂಬಂಧಪಟ್ಟಂತಹ ವಿಚಾರ, ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಯಾರು ಅಂದ್ಕೊಳ್ತಾ ಇರ್ತೀರಾ? ಕೆಲವು ನೋಡಿ, ಈಗ ವಿದ್ಯಾಭ್ಯಾಸ ಹೊರಗಡೆ ದೇಶದಲ್ಲಿ ಹೋಗಿ ಓದಬೇಕು ಅನ್ನುವಂಥದ್ದು ತುಂಬ ದೊಡ್ಡ ವಿಚಾರ ಇದೆ. ಯಾಕಂದರೆ ಎಷ್ಟೋ ಒಂದು ಪ್ರಿಪ್ರೇಷನ್ ಇರಬೇಕಾಗುತ್ತೆ, ಎಷ್ಟೋ ಅಡೆತಡೆಗಳು ಬರ್ತಾ ಇರುತ್ತೆ, ಅದನ್ನೆಲ್ಲ ದಾಟಿ ನೀವು ಹೋಗಬೇಕಾಗುತ್ತೆ. ಇವತ್ತು ಆ ಫಲ ಸಿಗುವಂಥದ್ದಾಗುತ್ತೆ. ಅದಕ್ಕೆ ಏನು ಬೇಕು ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಅದರಿಂದ ನಿಮಗೆ ತಕ್ಕ ಪ್ರತಿಫಲ, ಏನು ಪ್ರಯತ್ನ ಪಡ್ತೀರ ಅಷ್ಟು ಪ್ರತಿಫಲವನ್ನು ಇದನ್ನು ನೀವು ಪಡ್ಕೊಳ್ತೀರಾ ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ಸ್ವಂತ ಪ್ರಯತ್ನದಿಂದ ಹಣಕಾಸಿನ ವಿಚಾರದಲ್ಲಿ ಅನುಕೂಲ. ನೋಡಿ, ಮಿಥುನ ರಾಶಿಯವರು ಏನು ಹೇಳ್ತಾ ಇದ್ದಾರೆ, ಏನಾದರೂ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅನುಕೂಲಗಳಾಗಬೇಕು ಅಂತಂದರೆ ನೀವು ಪ್ರಯತ್ನ ಪಡಬೇಕು ಅಂತ. ನೋಡಿ, ಯಾರನ್ನೋ ಒಬ್ಬರನ್ನು ನಂಬಿರ್ತೀರಾ, ಯಾವುದೋ ಹಣದ ವಿಚಾರ ಯಾರೋ ಕೊಡ್ತೀನಿ ಅಂತ ಹೇಳಿರುವಂಥದ್ದು ಅದೇನೋ ಆದರೆ ಅದರಿಂದ ನೀವು ಮೂರನೇ ವ್ಯಕ್ತಿಯಿಂದ ಯಾವುದೇ ಕೆಲಸಗಳು ಇವತ್ತು ಆಗೋದಿಲ್ಲ. ಹಾಗಾಗಿ ಹಣದ ವಿಚಾರ ಇತ್ತು ನೋಡಿ, ಯಾರ ಹತ್ರನೋ ಹಣ ಇಸ್ಕೊಂಬರ್ಬೇಕು, ಅದರಲ್ಲೂ ನೀವೇ ಹೋಗಬೇಕಾಗುತ್ತೆ. ನೋಡಿ, ಯಾರೋ ಹಣ ಕೊಡೋದಿರುತ್ತೆ, ನೀವು ಯಾರನ್ನೋ ಬೇರೆಯವ್ರನ್ನ ಕಳಿಸಿದ್ರೆ ಕೆಲವೊಂದು ವಿಚಾರದಲ್ಲಿ ನೋಡಿ ಹಣ ಸಿಗೋದಿಲ್ಲ, ಏನೋ ವಿಚಾರ ಇಲ್ಲ, ಅವರಿರಲ್ಲ, ಏನೋ ಒಂದು ಆಗ್ಬಿಡುತ್ತೆ. ಹಾಗಾಗಿ ನೀವೇ ಖುದ್ದಾಗಿ ಹೋಗಿ ಹಣದ ವಿಚಾರಗಳನ್ನು ಇವತ್ತು ಬಗೆಹರಿಸ್ಕೊಳ್ಬೇಕಾಗುತ್ತೆ. ಮಿಥುನ ರಾಶಿಯವರು ಎಲ್ಲ ಕಾರ್ಯದಲ್ಲಿ ಆಸಕ್ತಿಯಿಂದ ಕಾರ್ಯ ನಿರ್ವಹಿಸಬೇಕು. ನೋಡಿ, ಒಳ್ಳೆಯ ದಿನನೇ ನೋಡಿ, ಯಾವುದಾದ್ರೂ ಆಗಲಿ ಆಸಕ್ತಿಯಿಂದ ನೀವೇ ಕೆಲಸ ಮಾಡಿ, ಅದರಿಂದ ಏನಾಗುತ್ತೆ, ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಈ ದಿನ ಮಿಥುನ ರಾಶಿಯವರು ಪಡ್ಕೊಳ್ಬೋದು ಅಂತ. ಇನ್ನು ಕರ್ಕಾಟಕ ರಾಶಿಯವ್ರಿಗೆ ಈ ದಿನ ನೋಡಿಕೊಂಡಾಗ ನೂತನ ವ್ಯಾಪಾರಿಗಳಿಗೆ ಉತ್ತಮ ಕಾಲ. ಯಾರೆಲ್ಲ ಕರ್ಕಾಟಕ ರಾಶಿಯವರು ಹೊಸದಾಗಿ ಕಾರ್ತಿಕ ಮಾಸ ಆಗಿರೋದ್ರಿಂದ ಕೆಲವರು ನಾವಿನ್ನೂ ಹೊಸದಾಗಿ ಏನೋ ಕೆಲಸ ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಿರೋರಿಗೆ ಶುಭಪ್ರದ ದಿನ ಅಂತಲೂ ಕೂಡ ಹೇಳ್ಬೋದು. ಇವತ್ತು ಚೆನ್ನಾಗಿರುತ್ತೆ, ಒಳ್ಳೆ ದಿನ, ಬುಧವಾರ ಮಾಡ್ಕೊಳ್ಬೋದು ಇವತ್ತು ಅಂತ. ಇನ್ನು ಕೃಷಿಕರಿಗೆ ಹೆಚ್ಚಿನ ಲಾಭವಾಗಲಿದೆ, ಕೃಷಿಕರಿಗೂ ಕೂಡ ಲಾಭಾಂಶ ಹೆಚ್ಚಾಗಿರುವಂಥದ್ದು ನೋಡಿ, ಚೆನ್ನಾಗಿದೆ ನೋಡಿ. ಕೃಷಿಕರು ಯಾರೆಲ್ಲ ಇರ್ತೀರಾ, ನೀವು ಕೆಲವೊಂದು ಏನಾದರೂ ನೀವು ಹಣ್ಣು ತರಕಾರಿ ಮಾರಾಟ ಮಾಡೋರು ಅಥವಾ ಏನಾದರೂ ಕೃಷಿಯಲ್ಲಿ ಏನಾದ್ರು ಬೆಳೆ ಬೆಳೆದು ಮಾರಾಟ ಮಾಡ್ತಾ ಇರ್ತೀರಲ್ವ, ಅವ್ರಿಗೆ ಲಾಭಾಂಶ ಈ ದಿನ ಹೆಚ್ಚಾಗುವಂಥದ್ದು. ಆರೋಗ್ಯದಲ್ಲಿ ಕೂಡ ಚೇತರಿಕೆ ಕಾಣುತ್ತೆ. ಕರ್ಕಾಟಕ ರಾಶಿಯವ್ರಿಗೆ ಆರೋಗ್ಯದ ಬಗ್ಗೆ ಕೂಡ ಒಳ್ಳೇದು ಹೇಳ್ತಾ ಇದ್ದಾರೆ, ಚೇತರಿಕೆ ಕಾಣುವಂತಹ ಲಕ್ಷಣಗಳು ಕೂಡ ಇವತ್ತು ಕಾಣುವಂಥದ್ದು. ಇನ್ನು ಸಿಂಹರಾಶಿಯವ್ರಿಗೆ ಈ ದಿನ ನೋಡಿಕೊಂಡಾಗ ಆಟೋಮೊಬೈಲ್ಸ್ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಲಿದೆ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಸಿಂಹರಾಶಿಯವರು ಈ ಆಟೋಮೊಬೈಲ್ಸ್ ಕೆಲಸ ಕಾರ್ಯದನ್ನು ಮಾಡ್ತಾ ಇರ್ತೀರಾ, ಸ್ವಲ್ಪ ಒತ್ತಡದ ವಾತಾವರಣ. ಈಗ ಆಟೋಮೊಬೈಲ್ಸಲ್ಲಿ ವರ್ಕ್ ಮಾಡೋರಿಗೆ ಇದು ಸರ್ವೇ ಸಾಮಾನ್ಯ, ಸ್ವಲ್ಪ ಒತ್ತಡದ ವಾತಾವರಣ ಇರುತ್ತೆ. ಅದನ್ನು ಇದನ್ನು ನಿಭಾಯಿಸುವಲ್ಲಿ ನೀವು ಯಶಸ್ವಿ ಆಗಬೇಕು. ಮನೋರಂಜನೆಗೋಸ್ಕರ ಹೆಚ್ಚು ಸಮಯ ಕಳೆಯುವ ಅವಕಾಶ ಕೂಡ ಇರುವಂಥದ್ದು ಸಿಂಹರಾಶಿಯವ್ರಿಗೆ. ಏನಾದರೂ ಕೆಲವೊಂದು ನೋಡಿ, ಸುಮ್ಮನೆ ಏನೋ ಕೆಲಸ ಕಾರ್ಯ ಮಾಡ್ತಾ ಇರ್ತೀರಾ, ತುಂಬ ದಣಿದಿರುವವರು ಇದನ್ನು ಸ್ವಲ್ಪ ಮನೋರಂಜನೆಗೋಸ್ಕರ ಮೀಸಲಿಡುವ ಸಮಯ ಅಂತ ಹೇಳ್ಬೋದು. ಎಲ್ಲಾದರೂ ಹೊರಗಡೆ ಹೋಗುವಂಥ ಅವಕಾಶ ಇತ್ತು ಅಂತಂದರೆ ಕೆಲವರು ನೋಡಿ, ನೀವು ಮನಸ್ಸು ನಿರ್ಮಲ ಆಗಬೇಕು. ಸುಮ್ಮನೆ ಏನೋ ಕೆಲಸ ಕಾರ್ಯ ದಿನನಿತ್ಯವೂ ಕೂಡ ಅದು ಜೀವನದ ಜಂಜಾಟ ಅಂತ ಹೇಳ್ತಾ ಇರ್ತಾರೆ, ಅದು ಮರೀಲಿಕ್ಕೆ ಒಳ್ಳೆ ಶುಭ ದಿನ ಇವತ್ತು ಅಂತ. ಆ ರೀತಿ ಅವಕಾಶಗಳಿತ್ತು ಅಂದರೆ ನೋಡಿ, ಆರಾಮಾಗಿ ಎಲ್ಲಾದರೂ ಹೊರಗಡೆ ಹೋಗಿ ದೇವರ ದರ್ಶನಗಳು ಮಾಡ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಯಾರಾದರೂ ಬಂಧು ಮಿತ್ರರ ಭೇಟಿ ಮಾಡುವಂಥದ್ದು, ನಿಮಗೆ ತುಂಬ ಮನಸ್ಸಿಗೆ ಖುಷಿಯಾಗುವಂತಹ ಇಷ್ಟವಾಗುವಂತಹ ಸ್ಥಳಗಳಿಗೆ ಹೋಗಿ ಅನುಕೂಲಗಳು. ಒಳ್ಳೆ ದಿನ ಇವತ್ತು, ಮಾನಸಿಕ ನೆಮ್ಮದಿ ಕೂಡ ಸಿಗುತ್ತೆ ಸಿಂಹರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ಹಿರಿಯರ ಭೇಟಿಯಿಂದ ನೆಮ್ಮದಿ ಪ್ರಾಪ್ತಿ ಅಂತ. ಯಾರೆಲ್ಲ ಕನ್ಯಾ ರಾಶಿಗಳಿರ್ತಾರೆ ಸ್ವಲ್ಪ ಗುರು ಹಿರಿಯರನ್ನು ಮಾತನಾಡಿಸುವಂಥದ್ದು, ನಿಮ್ಮ ಹಿರಿಯರೆಲ್ಲ ಇರ್ತಾರೆ, ಅಜ್ಜಿ ತಾತನ ಮುತ್ತಾತ ಯಾರಾದರೂ ಇರ್ಬೋದು, ನಿಮ್ಗೆ ಅವ್ರನ್ನ ಭೇಟಿ ಮಾಡಿ ಏನೋ ಅನುಕೂಲಗಳಾಗ್ಬೋದು. ಇದರಿಂದ ಏನು ಹೇಳ್ತಾ ಇದೆ, ನೆಮ್ಮದಿ ಪ್ರಾಪ್ತಿ ಅಂತ ಹೇಳಿ ನೋಡಿ. ಯಾವುದೋ ವಿಚಾರ ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀರ ಯಾರು ಕೂಡ, ಯಾಕೆಂದರೆ ನೋಡಿ ಯಾವತ್ತೇ ಆಗಲಿ ನಮ್ಮ ಹಿರಿಯರು ನಮ್ಮನ್ನು ಒಳ್ಳೆಯದನ್ನೇ ಬಯಸ್ತಾ ಇರ್ತಾರೆ. ಹಾಗಾಗಿ ನಿಮ್ಮಲ್ಲಿ ಏನಾದರೂ ಆತಂಕ ಇತ್ತು ಅಂತ ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನೆಮ್ಮದಿ ಪ್ರಾಪ್ತಿಗೋಸ್ಕರ ಇವತ್ತು ಹೋಗಿ ಅವ್ರನ್ನ ಭೇಟಿ ಮಾಡುವಂಥದ್ದು, ಅವ್ರ ಜೊತೆ ಮಾತನಾಡುವಂಥದ್ದು, ಆಶೀರ್ವಾದ ಪಡ್ಕೊಳ್ಳುವಂಥದ್ದು ಮಾಡಿ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದಾಗುತ್ತೆ. ಕೆಲಸದಲ್ಲಿ ಅನುಕೂಲ, ಹಣಕಾಸಿನಲ್ಲಿ ತೊಂದರೆ ನಿವಾರಣೆ ಆಗುತ್ತೆ. ಒಳ್ಳೆ ದಿನನೇ ನೋಡಿ ಇವತ್ತು. ಯಾಕೆ ಯಾವಾಗ ಹಿರಿಯರ ಆಶೀರ್ವಾದ ಪಡ್ಕೊಳ್ತಾರೆ ಎಲ್ಲ ವಿಚಾರದಲ್ಲೂ ಒಳ್ಳೆಯದೇ ಹೇಳುತ್ತೆ. ಜಾತಕದಲ್ಲಿ ಕೂಡ ಅದೇ ರೀತಿ ಇರುವಂಥದ್ದು. ಹಣಕಾಸಿನ ವಿಚಾರದಲ್ಲಿ ಕೂಡ ನಿಮಗೆ ಅನುಕೂಲ ಅಂತ ಹೇಳ್ತಾರೆ. ತೊಂದರೆ ಯಾರು ತೊಂದರೆಗಳಿದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತ ಹೇಳಿ ನೋಡಿ. ಹಣಕಾಸಿನ ವಿಚಾರದಲ್ಲಿ ಯಾವುದಾದ್ರೂ ಒಂದು ದೊಡ್ಡದಾಗಿ ನೀವು ಕೆಲಸ ಕಾರ್ಯ ಮಾಡ್ತಿದ್ದೀರಾ, ಹಣಕಾಸಿನ ವ್ಯವಹಾರಗಳು ಮಾಡ್ಕೊಳ್ತಿದ್ದೀರಾ ಅಂದರೆ ಒಂದಲ್ಲ ಒಂದು ರೀತಿಯ ತೊಂದರೆಗಳನ್ನು ನೀವು ಅದನ್ನು ನೋಡ್ತಾನೆ ಇರಬೇಕಾಗತ್ತೆ, ಒಂದು ಬರ್ತಾನೆ ಇರುತ್ತೆ. ಆ ತೊಂದರೆ ನಿವಾರಣೆ ಆಗುವ ಸಾಧ್ಯತೆ ಕೂಡ ಇವತ್ತು ಹೆಚ್ಚಾಗಿರುತ್ತೆ. ಕೆಲಸ ಕಾರ್ಯದಲ್ಲಿ ಕೂಡ ಜಯಪ್ರಾಪ್ತಿ ಅನುಕೂಲ ಕನ್ಯಾ ರಾಶಿಯವ್ರಿಗೆ. ತುಲಾರಾಶಿಯವ್ರಿಗೆ ಇದನ್ನು ನೋಡಿಕೊಂಡಾಗ ಸ್ವಂತ ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾರೆಲ್ಲ ತುಲಾರಾಶಿಯವರು ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಭಿವೃದ್ಧಿಯ ಸಂಕೇತ. ನಿಮ್ಮ ಸ್ವಂತ ಕೆಲಸಗಳು ನೋಡಿ, ಓನ್ ಬಿಸ್ನೆಸ್ ಮಾಡಿ ಲಾಸ್ ಆಗಿರೋರೆಲ್ಲ ಇರ್ತೀರ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ದಿವಸ ಲಾಸ್ ಆದರೆ ಒಂದು ದಿವಸ ಲಾಭ ಬಂದೇ ಬರುತ್ತೆ. ಆದರೆ ಇವತ್ತು ನಿಮ್ಮ ವ್ಯಾಪಾರ ಅಭಿವೃದ್ಧಿ ಕಡೆ ಮುಖ ಮಾಡುತ್ತೆ. ಇನ್ನು ವಸ್ತುಗಳು ಕಳವಾಗುವ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಎಚ್ಚರ ವಹಿಸುವುದು ಸೂಕ್ತ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ತುಲಾರಾಶಿಯವರು ನೋಡಿ, ಏನೋ ಒಂದು ಹೊಸದಾಗಿ ಪ್ರಾರಂಭ ಮಾಡ್ತಾ ಇರ್ತೀರಾ, ಯಾವುದೋ ಒಂದು ವ್ಯಾಪಾರ ಉದ್ಯೋಗ ಮಾಡ್ಕೊಳ್ತಾ ಇರ್ತೀರಾ, ಓನ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ನಿಮ್ಮ ಏನಾದರೂ ವಸ್ತುಗಳು ಬೆಲೆ ಬಾಳುವ ವಸ್ತುಗಳು ಕಳೆದೋಯ್ತು ಅಂತಂದರೆ ತುಂಬ ಕಷ್ಟದ ದಿನಗಳನ್ನ ನೋಡಬೇಕಾಗುತ್ತೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಕೂಡ ಒಂದು ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳ್ತಾ ಇದ್ದಾರೆ. ತುಲಾರಾಶಿಯವರು ಸ್ವಲ್ಪ ಹೆಚ್ಚಿನ ಜಾಗೃತೆ ವಹಿಸೋದು ಸೂಕ್ತ. ನಿಮ್ಮ ವ್ಯಾಪಾರ ಚೆನ್ನಾಗಾಗುತ್ತೆ, ಚಿಂತೆ ಮಾಡಬೇಡಿ. ಏನಾದರೂ ಉದ್ಯೋಗ ಹೊಸದಾಗಿ ಪ್ರಾರಂಭ ಮಾಡಿದರೆ ಅದು ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಅದು ಸ್ವಲ್ಪ ನಿಮ್ಮ ಏನು ಆ ವಸ್ತುಗಳ ಬಗ್ಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ತುಂಬ ಜಾಗೃತೆ ವಹಿಸಿದ್ರೆ ತುಲಾರಾಶಿಯವರಿಗೆ ಸೂಕ್ತ ಇವತ್ತು. ವೃಶ್ಚಿಕ ರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಯಾರೆಲ್ಲ ವೃಶ್ಚಿಕ ರಾಶಿಗಳಿದ್ದರೆ ಒಂದು ಸ್ವಲ್ಪ ಕೆಲಸ ಕಾರ್ಯ ತಡ ಆಗುವಂತಹ ಸಂಭವ. ಯಾವುದೋ ಒಂದು ಇವತ್ತು ಆಗಲೇಬೇಕು ಅಂದ್ಕೊಂಡಿದ್ರೆ ಆಗೋದಿಲ್ಲ, ಸ್ವಲ್ಪ ತಡ ಆಗುತ್ತೆ, ಜಾಗ್ರತೆ ವಹಿಸಿ. ಅನಿರೀಕ್ಷಿತ ಲಾಭ ಸಾಧ್ಯತೆ ಇದೆ, ಆದರೆ ಹಣದ ವಿಚಾರವಾಗಿ ಅನುಕೂಲ ಇದೆ. ಆದರೆ ಹಣ ಇದ್ದರೂ ಕೆಲಸ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಜಾಗ್ರತೆ ವಹಿಸಿ, ತಡ ಆಗ್ಬೋದು, ಸ್ವಲ್ಪ ನಿಧಾನ ಆಗ್ಬೋದು, ಆದರೆ ಕೆಲಸದಲ್ಲಿ ಯಶಸ್ವಿ ಆಗುತ್ತೆ. ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ, ಆ ರೀತಿಯೆಲ್ಲ ಆಗುವಂಥದ್ದಿದೆ ಇವತ್ತು ವೃಶ್ಚಿಕ ರಾಶಿಯವರಿಗೆ. ತಾಳ್ಮೆ ಇರಲಿ ಇವತ್ತು. ಧನುರಾಶಿಯವರಿಗೆ ನೋಡಿದಾಗ ಆಸ್ತಿ ವಿಷಯದಲ್ಲಿ ಎಚ್ಚರ ವಹಿಸುವುದು ಸೂಕ್ತ. ಯಾರೆಲ್ಲ ಧನುರಾಶಿಗಳು ಇರ್ತೀರಾ, ಆಸ್ತಿ ವಿಚಾರದ ಬಗ್ಗೆ ಹೇಳ್ತಾ ಇರುವಂಥದ್ದು. ಆಸ್ತಿ ಮಾರಾಟನೋ ಅಥವಾ ಏನಾದರೂ ಆಸ್ತಿ ತಗೊಳ್ಳುವಂಥದ್ದು ಅಥವಾ ಹಂಚಿಕೆ ವಿಚಾರ ಯಾವುದಾದ್ರೂ ಆಗಲಿ ಇವತ್ತು ಎಚ್ಚರ ವಹಿಸುವುದು ಸೂಕ್ತ ಆಸ್ತಿ ವಿಚಾರದಲ್ಲಿ. ಆರ್ಥಿಕ ಕೊರತೆ ನೀಗುವುದರಿಂದ ನೆಮ್ಮದಿ ದೊರಕುವಂಥ ಧನುರಾಶಿಯವರಿಗೆ ಹಣದ ವಿಚಾರವಾಗಿ ಏನು ತೊಂದರೆ ಇಲ್ಲ, ಆದರೆ ಆಸ್ತಿ ವಿಚಾರದಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ ಎಚ್ಚರಿಕೆ ವಹಿಸಿ ಅಂತ. ಇನ್ನು ಹಣದ ವಿಚಾರ, ಏನಾದರೂ ಹಣ ಕೊಡಬೇಕು ಅಥವಾ ಹಣ ಇಸ್ಕೊಳ್ಳೋದು ಏನಾದರೂ ಆಗಲಿ, ವ್ಯವಹಾರಗಳು ಈ ದಿನ ನೆಮ್ಮದಿಯಿಂದ ಆಗುವಂಥದ್ದಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಇದನ್ನು ನೋಡಿಕೊಂಡಾಗ ವ್ಯವಹಾರದಲ್ಲಿ ಎಚ್ಚರ ವಹಿಸಬೇಕು. ಮಕರ ರಾಶಿಯವರು ಕೂಡ ಏನಾದರೂ ವ್ಯವಹಾರಗಳನ್ನು ಇಟ್ಕೊಂಡಿದ್ರೆ, ಇವತ್ತು ಏನೋ ಯಾವುದೋ ಒಂದು ವ್ಯವಹಾರ, ಯಾವುದೋ ಒಂದು ಏನೋ ಒಂದು ಕೆಲಸ ಆಗಬೇಕು ಅಂದ್ಕೊಂಡಿದ್ರೆ ನೀವು ಎಚ್ಚರ ವಹಿಸಿ ಅಂತ ಹೇಳ್ತಾ ಇದೆ. ಏನೋ ತೊಂದರೆ ಆಗ್ಬೋದು, ಯಾವುದೋ ಒಂದು ಕೆಲಸ ಎಷ್ಟೋ ಕಷ್ಟಪಟ್ಟು ದುಡ್ಡು ಇಟ್ಕೊಂಡಿರ್ತಾರೆ, ಏನೋ ಕೆಲಸ ಮಾಡೋಣ ಅಂದ್ಕೊಳ್ತಾ ಇರ್ತೀರ, ಯಾರೋ ಬಂದು ತೊಂದರೆ ಮಾಡಿಬಿಡ್ತಾರೆ. ಅದಕ್ಕೆ ಸ್ವಲ್ಪ ಅದನ್ನೆಲ್ಲ ನೋಡ್ಕೊಂಡು ಮಾಡಬೇಕು. ಸಹಕಾರ ಸಂಘ ಕ್ಷೇತ್ರದಲ್ಲಿ ಉತ್ತಮ ಲಾಭ ಅಂತ ಹೇಳ್ತಾ ಇದೆ. ಖರ್ಚುಗಳು ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ. ಮಕರ ರಾಶಿಯವರು ನೋಡ್ಕೊಳ್ಳಿ, ಯಾರು ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವ್ರಿಗೆ ಲಾಭಾಂಶ ಚೆನ್ನಾಗಿರುತ್ತೆ, ಆದರೆ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಮಕರ ರಾಶಿಯವರು ಖರ್ಚಿನ ಮೇಲೆ ಕಡಿವಾಣ ಹಾಕಿ ಅನುಕೂಲ ಆಗುವಂಥದ್ದಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ನೌಕರರಿಗೆ ಹೆಚ್ಚಿನ ಅಧಿಕಾರ ದೊರೆಯುವಂಥದ್ದು. ಯಾರೆಲ್ಲ ಕುಂಭರಾಶಿಗಳು ಇರ್ತಾರೆ, ಕೆಲಸ ಕಾರ್ಯ ಮಾಡೋರಿಗೆ ನಿಮ್ಮ ಕೆಲಸಕ್ಕೆ, ಶ್ರಮತೆಗೆ, ಒಂದು ದಕ್ಷತೆಗೆ ಮೆಚ್ಚಿ ನಿಮಗೆ ಅಧಿಕಾರ ಇನ್ನೂ ಹೆಚ್ಚಾಗುವಂಥದ್ದಾಗುತ್ತೆ. ಇನ್ನು ವ್ಯಾಪಾರಿಗಳಿಗೆ ಉತ್ತಮ ಲಾಭ ಕೂಡ ದೊರಕುವಂಥದ್ದು. ಕುಂಭರಾಶಿಯವರೆಲ್ಲ ವ್ಯಾಪಾರಸ್ಥರಿರ್ತಾರೆ, ನಿಮಗೂ ಕೂಡ ಲಾಭಾಂಶ ಹೆಚ್ಚಾಗುತ್ತೆ. ಇನ್ನು ಮೀನರಾಶಿಯವ್ರಿಗೆ ನೋಡೋಣ, ಇದನ್ನ ಕೆಲಸದಲ್ಲಿ ಶುಭ ಸಮಾಚಾರ ದೊರೆಯುತ್ತೆ. ಮೀನರಾಶಿಯವ್ರಿಗೆ ನೋಡಿ ಒಳ್ಳೆ ದಿನ ಅಂತ. ನೀವೆಲ್ಲಿ ಕೆಲಸ ಮಾಡ್ತಿರ್ತೀರಾ, ನಿಮಗೆ ಒಂಥರ ಶುಭ ಸಮಾಚಾರ ಅಂತ. ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸ ಆಗುತ್ತೆ ಇವತ್ತು. ಕೆಲವೊಬ್ರು ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡಿರ್ತೀರ, ಅದೆಲ್ಲ ಆಗುವಂಥದ್ದಾಗುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶಗಳೇನಾದ್ರು ಇತ್ತು ಅಂತಂದರೆ ಹೋಗಿ ಅಲ್ಲಿಂದ ಕೂಡ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದಾಗುತ್ತೆ ಮೀನರಾಶಿಯವರಿಗೆ.
ವೀಕ್ಷಕರೇ, bruhat jatakam ಕಾರ್ಯಕ್ರಮದಲ್ಲಿ ನಿತ್ಯವೂ ಕೂಡ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ಗುರೂಜಿಯವರು ತಿಳಿಸ್ಕೊಡ್ತಿದ್ದಾರೆ. ಯಾವ ರಾಶಿಯವರು ಹೇಗಿರಬೇಕು, ಅವರ ಗುಣಗಳೇನು, ಸ್ವಭಾವಗಳೇನು, ಯಾವ ರೆಮಿಡೀಸ್ನ ನಾವು ತಗೋಬೇಕಾಗತ್ತೆ, ಪರಿಹಾರಗಳನ್ನು ಕೂಡ ಗುರುಗಳು ಸೂಚಿಸ್ತಿದ್ದಾರೆ. ಹಾಗೆಯೇ ಇವತ್ತಿನ ವಿಷಯವೂ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ರಾಶಿಯವರು ಯಾವ ದೇವರನ್ನ ಪೂಜೆ ಮಾಡಿದರೆ ಹೆಚ್ಚು ಒಳಿತಾಗತ್ತೆ, ಹೆಚ್ಚು ಶುಭ ಫಲಗಳನ್ನು ನೋಡಬೇಕಾಗತ್ತೆ ಅನ್ನುವಂಥದ್ದು ಗುರೂಜಿಯವರಿಂದ ಸಂಪೂರ್ಣ ಮಾಹಿತಿ ಕೇಳಿ ತಿಳಿದುಕೊಳ್ಳೋಣ. ಗುರುಗಳೇ,
ಇವತ್ತು ನೋಡಿ, ರಾಶಿಯ ಒಂದು ಯಾವ್ಯಾವ ರಾಶಿಯವರು ಯಾವ ದೇವರ ಪೂಜೆ ಮಾಡುವಂಥ ವಿಚಾರ. ಈಗ ಸಾಮಾನ್ಯವಾಗಿ ರಾಶಿ ಯಾವ ರೀತಿ ಬರುತ್ತೆ ಅಂತ ತಿಳ್ಕೊಳ್ಬೇಕು. ನೋಡಿ, ಒಬ್ಬ ಒಂದು ಮಗು ಜನನ ಆಯಿತು ಅಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಕೇಳ್ತಾರೆ ಒಂದು ಹೆಸರಿಡುವಂಥ ವಿಚಾರ, ಯಾವ ಹೆಸರು ಇಡಬೇಕು ಅಂತ, ಯಾವ ಅಕ್ಷರ ಬರುತ್ತೆ ಅಂತ ನೋಡ್ತಾ ಇರ್ತಾರೆ. ಅದ್ರ ಜೊತೆ ಯಾವ ನಕ್ಷತ್ರ ಯಾವ ರಾಶಿ ಅಂತ. ನೋಡಿ, ಜನ್ಮಕುಂಡಲಿಯಲ್ಲಿ ಚಂದ್ರನ ಸ್ಥಾನದ ಮೇಲೆ ರಾಶಿಯನ್ನು ಹೇಳುವಂಥದ್ದು. ನಿಮ್ಮ ಒಂದು ಜನ್ಮಕುಂಡಲಿಯಲ್ಲಿ ಚಂದ್ರ ಯಾವ ಮನೆಯಲ್ಲಿ ಇರ್ತಾನೆ ಅದೇ ನಿಮ್ಮ ರಾಶಿ ಆಗಿರುತ್ತೆ, ಆಯಿತಾ? ಆ ರಾಶಿಗಳಿಗೆ ಒಂದೊಂದು ರಾಶಿಗಳಿಗೂ ಕೂಡ ಒಂದೊಂದು ಅಧಿಪತಿಗಳು ಅಂತ ಇರ್ತಾರೆ, ಮತ್ತು ಅಧಿದೇವತೆಗಳು ಅಂತ ಹೇಳ್ತಾರೆ. ಕೆಲವರು ಕೇಳ್ತಾರೆ, ಗುರುಗಳೇ ಈಗ ರಾಶಿ ಅನ್ನುವಂಥದ್ದು ನೋಡಿ, ಈಗ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ನಮ್ಮ ಹೆಸರು ಈಗ ಸಂಕಲ್ಪ ಮಾಡಿಸ್ಬೇಕು ಅಂತಂದರೆ ರಾಶಿ, ನಕ್ಷತ್ರ, ಹೆಸರು, ಗೋತ್ರ ಎಲ್ಲವನ್ನೂ ಕೂಡ ಕೇಳ್ತಾರೆ. ಈಗಿನ ಜನತೆಗೆ ಏನಾಗ್ಬಿಟ್ಟಿದೆ ಗೊತ್ತು, ಎಲ್ಲರೂ ಕೂಡ ರಾಶಿ ಅಂತ ಅವಶ್ಯಕವಾಗಿ ತಿಳ್ಕೊಂಡ್ಬಿಟ್ಟಿರ್ತಾರೆ. ಈ ರಾಶಿ ಯಾವ ರೀತಿ ನೋಡ್ಬೋದು? ಒಂದು ನಾನು ಹೇಳಿದೆ, ಜನ್ಮ ಕುಂಡಲಿಯಲ್ಲಿ ನಿಮ್ಮ ಒಂದು ಜನ್ಮ ಸಮಯದಲ್ಲಿ ಯಾವ ರಾಶಿಯಲ್ಲಿ ಚಂದ್ರ ಇರ್ತಾರೆ ಅದು ರಾಶಿ ಅಂತ. ಇನ್ನು ಕೆಲವರು ಏನು ಮಾಡಿರ್ತಾರೆ, ಅವರ ಹೆಸರಿಗೆ ಯಾವ ರಾಶಿ ಬರುತ್ತೆ ತಿಳ್ಕೊಂಡಿರ್ತಾರೆ. ನೋಡಿ, ಈಗ ನಾವು ಒಂದು ಜನ್ಮ ನಕ್ಷತ್ರ ಜನ್ಮ ರಾಶಿ ಅಂತ ಹೇಳ್ತೀವಿ, ಇನ್ನೊಂದು ನಾಮ ನಕ್ಷತ್ರ ನಾಮರಾಶಿ ಅಂತ ಹೇಳ್ತೀವಿ. ಅಂದರೆ ಕೆಲವ್ರಿಗೆ ಹಿಂದಿನವರು ಏನೋ ಗೊತ್ತಿರೋದಿಲ್ಲ, ಯಾವುದೋ ಒಂದು ಹೆಸರು ಇಟ್ಕೊಂಡ್ಬಿಟ್ಟಿರ್ತಾರೆ, ಅಥವಾ ಅವ್ರಿಗೆ ಇಷ್ಟವಾಗಿರೋ ಹೆಸರಿಟ್ಟಿರ್ತಾರೆ, ಅಥವಾ ಯಾವುದೋ ದೇವರ ಹೆಸರು ಇಟ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೇನಾಗುತ್ತೆ ಗೊತ್ತಾ, ಅವ್ರದ್ದು ಜನ್ಮತಃ ರಾಶಿ ಬೇರೆ ಆದರೂ ಕೂಡ ಅವರು ಏನು ಅವ್ರಿಗೆ ನಾವು ನಿತ್ಯವೂ ಕೂಡ ಅವ್ರನ್ನ ನಾವು ಏನೋ ಅವ್ರು ಯಾವ ಹೆಸರೇಳಿ ನಾವು ಕರೀತಾ ಇರ್ತೀವಿ ಅದು ಅದೇ ಅವ್ರಿಗೆ ಇದಾಗ್ಬಿಟ್ಟಿರುತ್ತೆ. ಅಂದರೆ ಅದರಿಂದನೇ ಜಾತಕವನ್ನು ನೋಡುವಂಥದ್ದು, ಅದೇ ರಾಶಿನೇ ಅವ್ರಿಗೆ ಬಲ ಜಾಸ್ತಿ ಇರುತ್ತೆ ಅಂತ. ಆ ರಾಶಿ ಅಧಿಪತಿಗಳನ್ನು ನೀವು ತಿಳ್ಕೊಂಡು ಆ ದೇವರುಗಳ ಪೂಜೆ ಮಾಡಿದಾಗ ಏನಾಗುತ್ತೆ ನೋಡಿ, ಯಾರಿಗೆ ಏನೇ ಆಗ್ಬೋದು. ಈಗ ಒಂದು ಏನೋ ತೊಂದರೆ, ಒಬ್ಬ ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯ ಕಷ್ಟಗಳು ಇದ್ದಿದ್ದೆ, ಅದು ಬೇರೆ ಬೇರೆ ಥರ ಆಗಿರ್ಬೋದು. ಆದರೆ ಕೆಲವರು ಕೇಳ್ತಾರೆ, ಗುರುಗಳೇ ನಾವು ಏನು ಪೂಜೆ ಮಾಡಿಸ್ಬೇಕು ಅಥವಾ ನಾವು ಯಾವ ದೇವರನ್ನ ಪೂಜೆ ಮಾಡಬೇಕು? ಈಗ ಸಾಮಾನ್ಯವಾಗಿ ನಮ್ಮ ಸಂಪ್ರದಾಯದಲ್ಲಿ ಎಲ್ಲ ಒಂದು ಕುಟುಂಬದಲ್ಲೂ ಕೂಡ ಒಂದೊಂದು ಕುಲದೇವತೆಗಳು ಅಂತ ಇರುತ್ತೆ. ಸಾಮಾನ್ಯವಾಗಿ ನಾವು ಆ ದೇವರುಗಳ ಆ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತೀವಿ. ಇನ್ನು ಕೆಲವರು ನೋಡಿ, ಅವ್ರ ದೇವರು ವೆಂಕಟೇಶ್ವರ ಮನೆದೇವರಾದರೂ ಕೂಡ ಎಷ್ಟೋ ಜನ ಆಂಜನೇಯನ ಇಷ್ಟಪಡ್ತಾ ಇರ್ತಾರೆ, ಆಂಜನೇಯನ ಪೂಜೆ ಮಾಡ್ಕೊಳ್ತಾ ಇರ್ತಾರೆ, ಇಷ್ಟ ದೇವರು ಅಂತ.
ಇಷ್ಟ ದೇವರು ಅಂತ.
ಇನ್ನು ಕೆಲವರಿಗೆ ಆಂಜನೇಯನೇ ಆಗಿದ್ರು ಕೂಡ ಎಷ್ಟೋ ಜನ ಈಗ ತಿರುಪತಿಗೆ ಹೋಗುವಂಥದ್ದು ಎಷ್ಟೋ ಪ್ರೀತಿ ಇರುತ್ತೆ ವೆಂಕಟೇಶ್ವರನ ಮೇಲೆ. ಇನ್ನು ಕೆಲವರು ಬೇರೆ ಗಣಪತಿ ಇಷ್ಟಪಡ್ತಾ ಇರ್ತಾರೆ. ನೋಡಿ, ಕೆಲವೊಂದು ಆಯಾ ರಾಶಿಗಳಿಗೆ ಯಾರಿರ್ತಾರೆ ಅವ್ರಿಗೆ ಅದು ಜನ್ಮತಃನೇ ಬಂದ್ಬಿಡುತ್ತೆ. ಕೆಲವೊಂದು ಅದು ಈಗ ವೆಂಕಟೇಶ್ವರ ಆಗ್ಬೋದು, ದುರ್ಗಾದೇವ, ಕೆಲವರು ಶಕ್ತಿ ದೇವತೆಗಳನ್ನು ಇಷ್ಟಪಡ್ತಾ ಇರ್ತಾರೆ, ಗ್ರಾಮ ದೇವತೆಗಳನ್ನು ಇಷ್ಟಪಡ್ತಾರೆ, ತುಂಬ ಪ್ರೀತಿ ಇರುತ್ತೆ ಆ ದೇವ್ರ ಮೇಲೆ. ಆ ರಾಶಿಯವ್ರಿಗೆ ಅದು ಜನ್ಮತಃ ಬಂದ್ಬಿಟ್ಟಿರುತ್ತೆ ಆ ರೀತಿ. ಹಾಗಾಗಿ ಯಾವ ಯಾವ ರಾಶಿಯವರು ಯಾವ ಯಾವ ದೇವರ ಪೂಜೆ ನೀವು ಮಾಡೋದ್ರಿಂದ ನಿಮಗೆ ಆ ಬೇಗನೆ ಆ ದೇವರ ಆಶೀರ್ವಾದಕ್ಕೆ ಒಳಗಾಗ್ತೀರಾ, ಅದರಿಂದ ನಿಮಗೆ ಅನುಕೂಲಗಳಾಗುತ್ತೆ ಅಂತ. ನೋಡಿ, ಈಗ ವೈಯಕ್ತಿಕ ವಿಚಾರಗಳು ಏನಾದರೂ ಆಗ್ಬೋದು. ಕೆಲವರು ನೋಡಿ, ನಿಮಗೆ ಏನಾದರೂ ತೊಂದರೆ ಆಗ್ತಾಯಿತ್ತು ಮಾನಸಿಕವಾಗಿ, ಒಂದು ಮನಸ್ಸಿಗೆ ತುಂಬ ಚೆನ್ನಾಗಿರಬೇಕು. ರಾಶಿಯನ್ನು ನಾವು ಚಂದ್ರನ ನೋಡಿದಾಗ ಅದು ಮನಸ್ಸಿಗೆ ಇಂಡಿಕೇಶನ್, ಅಂದರೆ ಆ ಮನಸ್ಸಿಗೆ ಅದು ತೋರಿಸುತ್ತೆ ಅಂತ. ಈಗ ರಾಶಿನೂ ಅಷ್ಟೇ, ನಮಗೆ ಮನಸ್ತತ್ವ ಇದು. ರಾಶಿ ಯಾರು ನಿಮಗೆ ಗೊತ್ತಿರುತ್ತೆ ಅದು ಮನಸ್ಸಿಗೆ ನೆಮ್ಮದಿ ಸಿಗುವಂತಹ ಕೆಲಸವನ್ನು ಮಾಡಬೇಕು. ನಿಮಗೆ ಇದರಿಂದ ಏನಾಗುತ್ತೆ ಗುರುಗಳೇ ಅಂತ ಕೇಳ್ತಾರೆ ಕೆಲವರು. ಈಗ ಹೌದು, ನಮ್ದು ಯಾವುದೋ ಒಂದು ಮೇಷರಾಶಿ ಇರುತ್ತೆ, ನಾನೊಂದು ದೇವ್ರು ಹೇಳ್ತೀನಿ, ಈ ದೇವ್ರ ಪೂಜೆ ಮಾಡಿದ್ರೆ ಏನಾಗುತ್ತೆ ನೋಡಿ, ಏನಾಗುತ್ತೆ ಅನ್ನೋದು ಅದನ್ನೇ ಅವಶ್ಯಕವಾಗಿ ತಿಳ್ಬೇಕು. ಒಂದು ಪ್ರಥಮವಾಗಿ ಸಿಗುವಂಥದ್ದು ನಿಮಗೆ ಮಾನಸಿಕ ನೆಮ್ಮದಿ, ಮಾನಸಿಕ ದೃಢತೆ, ಮಾನಸಿಕ ಶಕ್ತಿ ಹೆಚ್ಚಾಗುವಂಥದ್ದಾಗುತ್ತೆ. ಯಾಕಂದರೆ ನಾವು ಚಂದ್ರನ ನೋಡೋಣ, ಚಂದ್ರ ಮನಸ್ಕಾರಕ ಅಂತ ಹೇಳ್ತೀವಿ. ನಮ್ಮ ನವಗ್ರಹ ಮಂಡಲದಲ್ಲಿ ಚಂದ್ರಗ್ರಹಣನ ಮನಸ್ಕಾರಕ. ನಮ್ಮ ನೋಡಿ, ನಮ್ಮ ಮನಸ್ಸು ಚಂಚಲನ ಯಾವತ್ತೂ ಕೂಡ. ನಾವು ಇಲ್ಲೇ ಕೂತಿದ್ರು ಕೂಡ ನಾವು ಬೇರೆ ಕಡೆ ಯೋಚನೆ ಮಾಡ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ರು ಕೂಡ ನಮ್ಮ ಮನಸ್ಸಲ್ಲಿರೋದಿಲ್ಲ, ಬೇರೆ ಕಡೆ ಯೋಚನೆ ಆಗ್ತಾನೆ ಇರುತ್ತೆ, ಮನಸ್ಸು ಬೇರೆ ಕಡೆ ಹೋಗ್ತಾನೆ ಇರುತ್ತೆ. ಆ ರೀತಿ ಮನಸ್ಸನ್ನು ನಾವು ಸದೃಢವಾಗಿ ಇಟ್ಕೊಳ್ಬೇಕು. ಅದು ಇಟ್ಕೊಂಡಾಗ್ಲೇ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಅನುಕೂಲ ಆಗುತ್ತೆ ಅಂತ.
ಎಸ್ ಗುರುಗಳೇ, ಒಂದು ಕರೆ ಸಿದ್ಧವಾಗಿದೆ, ನೋಡೋಣ. ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಸಂಪಂಗಿ ಅಮ್ಮ ಅಂತಮ್ಮ.
ಸರಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಮ್ಮ?
ನಾವು ಬೆಂಗಳೂರಮ್ಮ.
ಹಾ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ನಮ್ಮ, ನಂಗೆ ಆರೋಗ್ಯ ಸರಿಯಿಲ್ಲ.
ಹೌದಾ, ನೀವು ಹುಟ್ಟಿದ ದಿನಾಂಕವನ್ನು ತಿಳಿಸ್ತೀರಾ?
ತಿಳಿದಮ್ಮ.
ಹೌದಾ, ಸರಿ. ನೀವು ಕವಡೆ ಶಾಸ್ತ್ರದ ಮೂಲಕ ಗುರುಗಳಿಂದ ಉತ್ತರಗಳನ್ನು ಪಡಿಬಹುದಾಗಿದೆ.
ಹ್ಞೂ ಸರಮ್ಮ, ಸರಿ ಸರಿ.
ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ತೆ ಅಮ್ಮ, ಎಷ್ಟು ವರ್ಷ ಅಮ್ಮ ನಿಮಗೆ ಇವಾಗ?
ನನಗೆ ಇವಾಗ 66 7 ಆಗಿರ್ಬೇಕು ಸರ್.
ಏನು ಆರೋಗ್ಯ ಸಮಸ್ಯೆ, ಹಾಸ್ಪಿಟಲ್ಗೆಲ್ಲ ಹೋಗಿದ್ದೀರಾ?
ಹೋಗಿದ್ದೀರಪ್ಪ, ಎಲ್ಲೋದ್ರು ಏನೂ ಇಲ್ಲ ಅಂತಾರೆ.
ಹ್ಞೂ
ಎರಡು ಕಡೆ ಸೈಡಾಗ ಹೊಟ್ಟೆ ನೋವು ಬರ್ತದೆ.
ಹ್ಞೂ ಹ್ಞೂ
ಒಂದು ತಕೋದ್ರೆ ಗ್ಯಾಸ್ಟ್ರಿಕ್ ಅಂತಾರೆ, ಒಂದು ತಕೋದ್ರೆ ಇನ್ನೇನಾನ ಒಂದು ಹೇಳ್ತಾರೆ.
ಹ್ಞೂ
ಅದ್ರ ಬಗ್ಗೆ ಕೇಳಬೇಕಪ್ಪ.
ನೋಡಿ, ಈಗ ಆರೋಗ್ಯ ಸಮಸ್ಯೆ ನೋಡಿ, ಕೆಲವೊಂದು ಈಗ ವಯಸ್ಸು ಆಗಿರೋ ರೀತಿ ಕೆಲವೊಂದು ಈ ಹಳೆಯ ಆರೋಗ್ಯ ಸಮಸ್ಯೆಗಳು ನಿಮ್ಗೆ ಬಂದಿರುವಂಥದ್ದಮ್ಮ. ಇದು ಏನಾಗುತ್ತೆ ಗೊತ್ತಾ, ಇದು ಯಾವುದೋ ಹಿಂದಿನ ಅಂತಂದರೆ ಈಗ ತುಂಬ ವರ್ಷಗಳ ಹಿಂದೆ ಏನೋ ಒಂದು ತೊಂದರೆ ಆಗಿದೆ, ಅದು ನಿಮಗೆ ಮತ್ತೆ ಅದು ಒಂದು ಏನಾಗುತ್ತೆ ಆ ಎಫೆಕ್ಟ್ ಮತ್ತೆ ಹೊಡಿತಾ ಇದೆ. ಹಾಗಾಗಿ ನೀವು ಇದಕ್ಕೆ ಯಾವುದೇ ಪೂಜೆ ಪುರಸ್ಕಾರ ಏನು ಕೂಡ ಅದು ವರ್ಕ್ ಆಗೋದಿಲ್ಲ ನಿಮಗೆ. ಇದು ಯಾವುದೋ ಹಿಂದೆ ಅಂದರೆ ಹಿಂದಿನ ಈಗ ಒಂದು 10-20 ವರ್ಷದ ಹಿಂದೆಗಡೆ ನೀವು ಏನೋ ಒಂದು ತೊಂದರೆ ಆಗಿದೆ, ಆ ತೊಂದರೆದು ಈಗ ಮತ್ತೆ ನಿಮ್ಮ ಮರುಕಳಿಸ್ತಾ ಇದೆ. ಹಾಗಾಗಿ ನೀವು ಆದಷ್ಟು ರೆಸ್ಟ್ ಮಾಡುವಂಥದ್ದು ಅಥವಾ ಈ ಹಾಸ್ಪಿಟಲ್ಗೆ ತೋರಿಸುವಂಥದ್ದು, ಮತ್ತು ಅವ್ರೇನು ನಿಮಗೆ ವೈದ್ಯರು ಸಲಹೆ ಕೊಡ್ತಾರೆ ಅದನ್ನು ನೀವು ಪರಿಪಾಲನೆ ಮಾಡಿ. ಇನ್ನು ಯಾವುದೇ ಪೂಜೆನೋ ಅಥವಾ ದೇವರು ಅಥವಾ ಜ್ಯೋತಿಷ್ಯನೋ ಏನೂ ಬೇಕಾಗಿಲ್ಲ ಇದು. ಯಾಕಂದರೆ ಕೆಲವೊಂದು ನಾವು ಜಾತಕ ಒಂದು ಕವಡೆಶಾಸ್ತ್ರದಲ್ಲಿ ನೋಡಿದಾಗ ಅದೇನು ಹೇಳುತ್ತೆ, ಕೆಲವೊಂದು ಹಳೆಯ ಆರೋಗ್ಯ ಸಮಸ್ಯೆ ಅಂತ ಹೇಳ್ತಾ ಇದೆ ನಿಮಗೆ. ಇದು ಇವಾಗ ಹೊಸದಾಗಿ ಉಟ್ಕೊಂಡಿರೋದಲ್ಲಮ್ಮ, ಇದೇನೋ ಇದು ಇವಾಗ ಬಂದಿದ್ದೇನೋ ನೆನ್ನೆ ಬಂದಿರೋದಲ್ಲ, ಇದು ಹಳೆಯ ಆರೋಗ್ಯ ಸಮಸ್ಯೆ ನಿಮಗೆ ಪುನರಾವರ್ತನೆ ಆಗ್ತಾ ಇದೆ. ಹಾಗಾಗಿ ಅದಕ್ಕೆ ತಕ್ಕಂತಹ ಪರಿಹಾರಗಳನ್ನು ನೀವು ವೈದ್ಯರ ಬಳಿನೇ ಮಾಡ್ಕೊಳ್ಬೇಕು. ನೀವು ಯಾವುದೇ ಏನೇ ಮಾಡಿದ್ರೂ ಅದಾಗೋದಿಲ್ಲ. ಅದು ಯಾವುದೇ ಜ್ಯೋತಿಷ್ಯ ಶಾಸ್ತ್ರ, ಪೂಜೆ, ಹೋಮ, ಹವನ, ಅದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಯಾವುದೇ ಕಾರಣಕ್ಕೂ ಬಗೆಹರೋದಿಲ್ಲ. ನೀವು ವೈದ್ಯರ ಬಳಿನೇ ಹೋಗಿ ಅದಕ್ಕೆ ಅದು ಅವ್ರು ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕು. ಇನ್ನೊಂದು, ವೈದ್ಯರ ಬಳಿ ಹೋದರೂ ಕೂಡ ಅವ್ರೇನು ನಿಮಗೆ ಒಂದು ಟ್ಯಾಬ್ಲೆಟ್ಸ್ ಆಗಲಿ ಅಥವಾ ಏನು ಕೊಟ್ಟಿರ್ತಾರೆ ಅದನ್ನು ನೀವು ನಿಯಮಿತವಾಗಿ ಸಮಯಕ್ಕೆ ಸರಿಯಾಗಿ ಅದನ್ನು ತೆಗೆದುಕೊಳ್ಳೋದು ಮಾಡ್ಕೊಳ್ಬೇಕು. ಯಾಕಂದರೆ ಈ ವಯಸ್ಸಲ್ಲಿ ಆ ರೀತಿ ಇರುತ್ತೆ, ಅದಕ್ಕೆಂದರೆ ಅದ್ರ ಬಲ ನಿಮಗೆ ಬೇಕಾಗುತ್ತೆ, ಅದರಿಂದ ನಿಮಗೆ ಅನುಕೂಲಗಳಾಗುತ್ತಮ್ಮ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಸಂಪೂರ್ಣವಾದಂತಹ ಪರಿಹಾರಗಳು ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರೂಜಿಯವರ ಸಂಖ್ಯೆಗೆ ನೇರವಾಗಿ ಕರೆ ಮಾಡಿ ಅವರನ್ನು ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಿಕೊಂಡು ನೀವು ಕೂಡ ನೇರವಾಗಿ ಭೇಟಿ ಮಾಡ್ಬೋದಾಗಿದೆ. ಗುರುಗಳೇ, ತಾವು ತಿಳಿಸ್ಕೊಡ್ತಾ ಇದ್ರಿ ಯಾವ ರಾಶಿಯವರಿಗೆ ಯಾವ ದೇವರನ್ನ ಪೂಜೆ ಮಾಡಿದರೆ ಹೆಚ್ಚು ಫಲಗಳನ್ನು ಪಡಿಬಹುದು ಅಂತ.
ನೋಡಿ, ಈಗ ರಾಶಿ ಅಂತ ನೋಡಿದಾಗ ನಾನು ಹೇಳಿದೆ ಮನಸ್ಕಾರಕ, ಮಾನಸಿಕ ಏನು ಇದರಿಂದ ಅನುಕೂಲ ಫಸ್ಟ್ ತಿಳ್ಕೊಂಬಿಡಿ. ನೋಡಿ, ಈಗ ಒಬ್ಬ ಮನುಷ್ಯ ಮನಸ್ಸು ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್. ನಿಮ್ಮ ಮನಸ್ಸು ಚೆನ್ನಾಗಿತ್ತು ಅಂತಂದರೆ ನೀವು ಓದಲೆಲ್ಲ ಜಯ ಆಗುತ್ತೆ ನಿಮಗೆ. ನೋಡಿ, ಯಾವುದೋ ಒಂದು ಎಲ್ಲೋ ಒಂದು ಮೀಟಿಂಗ್ ಇರುತ್ತೆ ನಿಮಗೆ, ಏನೋ ಕೆಲಸಕ್ಕೆ ಹೋಗಬೇಕಾಗಿರುತ್ತೆ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸೇ ಚೆನ್ನಾಗಿಲ್ಲ ಅಂತಂದರೆ ನೀವು ಆ ಮೀಟಿಂಗಲ್ಲಿ ನೀವೇನು ಕೂಡ ಮಾತಾಡಲಿಕ್ಕೂ ಕೂಡ ಆಗಲ್ಲ, ನಿಮಗೆ ಆ ತಲೆಗೆ ಬರೋದಿಲ್ಲ, ಚಂಚಲ ಆಗ್ತಾ ಇರುತ್ತೆ, ಏನು ಮಾತಾಡಬೇಕು ಗೊತ್ತಾಗಲ್ಲ. ಇನ್ನು ಕೆಲವರು ಏನೋ ಎಕ್ಸಾಮ್ಸ್ ಇರುತ್ತೆ ನಿಮಗೆ, ತುಂಬ ಚೆನ್ನಾಗಿ ಓದ್ಕೊಂಡಿರ್ತೀರಾ, ಆ ಎಕ್ಸಾಮ್ಸಿಗೆ ಅದರಲ್ಲಿ ಒಳ್ಳೆ ಅಂಕ ಬರುವಷ್ಟು ನಿಮಗೆ ಎಲ್ಲ ಗೊತ್ತಿದ್ರೂ ಕೂಡ ಎಕ್ಸಾಮ್ ಹಾಲಲ್ಲಿ ಹೋದಾಗ ಮನಸ್ಸು ಚಂಚಲ ಆಗುತ್ತೆ, ಆ ಕ್ವಶನ್ಸ್ಗೆ ಆನ್ಸರೇ ನಿಮಗೆ ಮನಸ್ಸಲ್ಲಿ ಬರೋದಿಲ್ಲ. ಈ ರೀತಿ ತೊಂದರೆಗಳಾಗ್ತಾಯಿತ್ತು. ಅಥವಾ ಎಲ್ಲೋ ಡ್ರೈವರ್ ನೋಡಿ, ಡ್ರೈವಿಂಗ್ ಮಾಡ್ತಾ ಇರ್ತೀರಾ, ನೀವು ಡ್ರೈವ್ ಮಾಡುವಾಗಲೂ ಕೂಡ ಮನಸ್ಸು ಚಂಚಲ ಆಗುವಂಥದ್ದು, ಈ ರೀತಿ ತೊಂದರೆ ಆಗುವಂಥದ್ದಿದ್ರೆ ನೋಡಿ ಏನಾಗುತ್ತೆ, ಮಾನಸಿಕವಾಗಿ ನಿಮಗೆ ತೊಂದರೆ ಅನುಭವಿಸ್ತಾ ಇದ್ದೀರಾ ಅಂತ. ಹಾಗಾಗಿ ನಿಮ್ಮ ರಾಶಿಯನ್ನು ಅವಶ್ಯಕವಾಗಿ ನೀವು ತಿಳ್ಕೊಂಬಿಡ್ಬೇಕಾಗುತ್ತೆ. ನೋಡಿ, ಒಂದು ಜನ್ಮತಃ ರಾಶಿ ಇರುತ್ತೆ, ಜನ್ಮ ನಿಮಗೆ ಗೊತ್ತಿಲ್ವ ಅಂತಂದರೆ ನಿಮ್ಮ ಹೆಸರಿಗೆ ಯಾವ್ಯಾವ ರಾಶಿ ಬರುತ್ತೆ ಅದನ್ನಾದರೂ ನೀವು ತಿಳ್ಕೊಳ್ಬೇಕು. ಎಲ್ಲ ಹೆಸರಿನವ್ರಿಗೂ ಕೂಡ ಆಯಾ ಅಕ್ಷರಗಳಿಗೂ ಕೂಡ ರಾಶಿ ಅನ್ನುವಂಥದ್ದಿರುತ್ತೆ. ಆ ರಾಶಿಯನ್ನು ತಿಳ್ಕೊಂಡಾಗ ಏನಾಗುತ್ತೆ ನಿಮಗೆ, ಆ ರಾಶಿಗೆ ಅನುಗುಣವಾಗಿ ಯಾವ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಬೇಕು ಅಂತ. ಈಗ ನಾನು ಮೇಷರಾಶಿಯಿಂದ ಪ್ರಾರಂಭ ಮಾಡ್ತೀನಿ. ಯಾರು ಮೇಷರಾಶಿಯವರು ಇರ್ತೀರಾ, ನಿಮ್ಮ ರಾಶಾಧಿಪತಿ ಕುಜ ಆಗಿರೋದ್ರಿಂದ, ಅಂದರೆ ನೋಡಿ ಮೇಷರಾಶಿಗೆ ಅಧಿಪತಿ ಈಗ ಮಂಗಳ ಗ್ರಹ ಅಂತ ಹೇಳ್ತೀವಿ. ಈ ಮಂಗಳ ಗ್ರಹ ಅಧಿಪತಿ ಆಗಿರೋದ್ರಿಂದ ನೀವು ಈ ದುರ್ಗಾದೇವಿಯ ಪೂಜೆ ಮಾಡೋದ್ರಿಂದ ಯಾರು ಮೇಷರಾಶಿಯವರು ಇರ್ತೀರಾ ಅವಶ್ಯಕವಾಗಿ ತಿಳ್ಕೊಳ್ಬೇಕು ದುರ್ಗಾದೇವಿಯ ಪೂಜೆ. ನೋಡಿ, ನಮ್ಮ ಗ್ರಾಮಗಳಲ್ಲಿ ಈ ದುರ್ಗಾ ಸ್ವರೂಪಿಣಿಯಾಗಿ, ದುರ್ಗಾ ಅಂತಂದರೆ ನೀವು ಯಾವುದೋ ಒಂದು ದುರ್ಗಾದೇವಿನೇ ಅಂತಲ್ಲ, ದುರ್ಗಾ ಅಂತಂದರೆ ಪಾರ್ವತಿ ದೇವಿ ಎಲ್ಲ ಅವತಾರಗಳಲ್ಲಿ ಕೂಡ ಎತ್ತಿರುವಂಥದ್ದು. ಯಾಕಂದರೆ ಈ ದುರ್ಗಾ ಅಂತ ಬಂದಾಗ ಈ ನಮ್ಮ ಈ ಕರಿಯಮ್ಮ ಆಗ್ಬೋದು, ಈ ಪಟ್ಟಳಮ್ಮ ಆಗ್ಬೋದು, ಅಥವಾ ಯಾವುದೋ ಒಂದು ಈಗ ಪಿಳ್ಳೆಗಮ್ಮ ಅಂತ ಹೇಳ್ತಾರೆ. ಈಗ ಒಂದೊಂದು ಗ್ರಾಮದಲ್ಲಿ ಒಂದೊಂದು ಹೆಸರಿನಲ್ಲಿ ಅವತಾರ ಆಗಿರುತ್ತೆ ದೇವತೆಗಳು. ನಿಮ್ಮ ಗ್ರಾಮ ದೇವತೆಯ ಪೂಜೆ ಮಾಡಬೇಕು. ಯಾರೆಲ್ಲ ಮೇಷರಾಶಿಗಳು ಇರ್ತೀರಾ ಅವಶ್ಯಕವಾಗಿ ತಿಳ್ಕೊಂಡ್ಬಿಡಿ.
ನೀವು ಈ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸುವಂಥದ್ದು, ಅಥವಾ ದುರ್ಗಾ ಹೋಮಗಳನ್ನು ಮಾಡುವಂಥದ್ದು, ದುರ್ಗಾ ಮಂತ್ರ ಜಪಗಳನ್ನು ಮಾಡುವಂಥದ್ದು, ಅಥವಾ ನಿಮ್ಮ ಕುಲದೇವತೆಗಳು ಅಂತ ಇರ್ತಾರೆ ನೋಡಿ. ಈಗ ಹೆಣ್ಣು ದೇವಗಳು ಒಂದೊಂದು ಯಾರೆಲ್ಲ ಒಂದು ವಂಶದವರಿಗೆ ಇದು ನಮ್ಮ ಹೆಣ್ಣು ದೇವರು ಅಂತ ಇಟ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಏನು ಮಾಡ್ತಾರೆ, ವರ್ಷಕ್ಕೊಮ್ಮೆ ಆ ದೇವ್ರಿಗೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಲ್ಲಿ ಎಡೆಗಳನ್ನು ಇಡುವಂಥದ್ದು, ನೈವೇದ್ಯಗಳನ್ನು ಮಾಡ್ತಾ ಇರ್ತಾರೆ. ಇದನ್ನು ನೀವು ಪಾಲನೆ ಮಾಡ್ಕೊಂಡು ಹೋಗಬೇಕು. ಮನೆಯಲ್ಲಿ ಯಾರು ಮೇಷರಾಶಿಯವರು ಇರ್ತೀರಾ, ಆದಷ್ಟು ಈ ಹೆಣ್ಣು ದೇವರ ಪೂಜೆಗಳನ್ನು ನೀವು ಮಾಡಿ. ಈ ಹೆಣ್ಣು ದೇವರ ಪೂಜೆಗಳಿಂದ ಏನಾಗುತ್ತೆ, ನಿಮಗೆ ಮಾನಸಿಕವಾಗಿ ಸದೃಢರಾಗ್ತೀರಾ ಅಂತ ನೋಡಿ. ಈಗ ಗುರುಗಳು ಹೇಳಿದ್ರು ನಾನು ಪೂಜೆ ಮಾಡಿದೆ, ನನಗೇನೋ ಹಣ ಬರಬೇಕು ಅದಲ್ಲ, ಇದು ಹಣ ಬರೋದು ಅಥವಾ ಯಾವುದೋ ನಿಮ್ಮ ಕೆಲಸ ಆಗಿಲ್ಲನೋ ಅಥವಾ ಮದುವೆ ಆಗಿಲ್ಲ, ಇದು ಯಾವುದನ್ನು ಬರೋದಿಲ್ಲ. ಅದು ನಿಮಗೆ ಒಂದು ಮಾರ್ಗಗೋಚರ ಆಗುತ್ತೆ. ಅವಾಗ ನೋಡಿ, ನಿಮಗೇನೋ ಕೆಲವ್ರಿಗೆ ಮದುವೆ ಆಗ್ತಾ ಇರಲ್ಲ, ಮನೆಯಲ್ಲಿ ಮದುವೆ ಆಗ್ತಾಯಿಲ್ಲ, ಕೆಲವು ಬಂದು ಗಂಡು ಅಥವಾ ಹೆಣ್ಣು ಇಷ್ಟ ಆಗ್ತಿರಲ್ಲ ನಿಮಗೆ, ಅಥವಾ ನೀವು ಅವ್ರಿಗೆ ಇಷ್ಟ ಆಗ್ತಾ ಇರಲ್ಲ, ಅಥವಾ ಏನೋ ಒಂದು ತೊಂದರೆ ಆಗ್ತಾ ಇರುತ್ತೆ ಮದುವೆ ವಿಚಾರ ಅಲ್ವಾ. ಈ ಮದುವೆ ವಿಚಾರದಲ್ಲೂ ಕೂಡ ಅನುಕೂಲ ಆಗುತ್ತೆ ನೋಡಿ. ಯಾಕಂದರೆ ಒಂದು ಮದುವೆ ಆಗಬೇಕು ಅಂತಂದರೆ ಒಂದು ಗಂಡು ಒಂದು ಹೆಣ್ಣು ಇಬ್ಬರು ಕೂಡ ಇಷ್ಟಪಡಬೇಕಲ್ಲಿ, ಆಯಿತಾ? ಆ ಇಷ್ಟಪಟ್ಟಿಲ್ಲ ಅಂದ್ರೂ ಕೂಡ ಮದುವೆ ಆಗೋದಿಲ್ಲ.
ಎಸ್ ಗುರುಗಳೇ, ಮುಂದುವರಿಸೋಣ. ಒಂದು ಕರೆ ಸಿದ್ಧವಾಗಿದೆ, ನೋಡೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ನನ್ನ ಹೆಸರು ಚಂದನ ಅಂತ.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೈಸೂರಿಂದ ಕರೆ ಮಾಡ್ತಾ ಇದ್ದೀವಿ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಹೇಳಿ, ನೀವು ಹುಟ್ಟಿದ ದಿನಾಂಕವನ್ನು ತಿಳಿಸಿ.
19-3-1999.
19-3-1999.
ಸಮಯ ಬೆಳಗಿನ ಜಾವ 3 ಗಂಟೆ.
ಬೆಳಗಿನ ಜಾವ 3 ಗಂಟೆ. ಹುಟ್ಟಿದ ಸ್ಥಳ?
ಮೈಸೂರು.
ಮೈಸೂರು. ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆಯನ್ನು ಕೇಳಿ ನೇರವಾಗಿ ಗುರುಗಳ ಬಳಿ ಮಾತನಾಡಿ.
ಹಲೋ,
ನಮಸ್ತೆ ಅಮ್ಮ, ಹೇಳಿ, ಏನು ಪ್ರಶ್ನೆ ಇತ್ತು?
ನಮಸ್ಕಾರ ಗುರುಗಳೇ, ನನ್ನ ಮದುವೆ ಬಗ್ಗೆ ಕೇಳಬೇಕಿತ್ತು, ಯಾವಾಗ ಆಗುತ್ತೆ, ಏನಾದರೂ ದೋಷ ಇದೆಯಾ ಅಂತ.
ಮದುವೆ ವಿಚಾರ ನೋಡ್ತಾ ಇದ್ದಾರೆ ನೋಡಿ. ಇವಾಗ ನಿಮ್ಮದು ರೇವತಿ ನಕ್ಷತ್ರ ಮೀನರಾಶಿ ಆಗಿರೋದ್ರಿಂದ ಇನ್ನು ಒಂದು 2-2.5 ವರ್ಷಗಳ ಕಾಲ ಒಂದು ಸ್ವಲ್ಪ ಈಗ ಶನಿಯ ಪ್ರಭಾವ ಇರೋದ್ರಿಂದ ಸ್ವಲ್ಪ ಮದುವೆ ಏನಾಗುತ್ತೆ ಗೊತ್ತಾ, ಮದುವೆ ಅಂತಲೇ ನಿಮ್ಮದು ಎಲ್ಲ ವಿಚಾರದಲ್ಲೂ ಸ್ವಲ್ಪ ನಿಧಾನ ಆಗುತ್ತೆ ಈ ಸಮಯದಲ್ಲಿ. ಹಾಗಾಗಿ ಈಗ ನಿಮ್ಮ ಜಾತಕವನ್ನು ನೋಡಿದಾಗ ನೋಡಿ, ಸಪ್ತಮದಲ್ಲಿ ನಿಮಗೆ ಏನು ಸಪ್ತಮಾಧಿಪತಿ ಬುಧ ಈ ಸೂರ್ಯನ ಜೊತೆ ಮತ್ತು ಏನಂತೆ ಬೃಹಸ್ಪತಿ ಜೊತೆ ಇರೋದ್ರಿಂದ ಇವಾಗ ಏನಾಗಿದೆ ನೋಡಿ, ಈ 48 ದಿನಗಳ ಕಾಲ ನಿಮ್ಮ ಸಪ್ತಮಾಧಿಪತಿ ಈ ಗುರು ಜೊತೆ ಇರೋದ್ರಿಂದ, ಗುರು ಕೂಡ ಕರ್ಕಾಟಕದಲ್ಲಿ ಪರಮೋಚ್ಚ ಸ್ಥಾನದಲ್ಲಿರೋದ್ರಿಂದ ನೋಡಿ ತುಂಬ ಅವಕಾಶಗಳು ಬರುತ್ತೆ ನಿಮಗೆ ಇವಾಗ. ಅದನ್ನು ನೀವು ಉಪಯೋಗ ಮಾಡ್ಕೊಳ್ಬೇಕು ನೋಡಿ. ಇದು ಒಂದು ಕಡೆ ನಿಮ್ಗೆ ಏನಾಗ್ತಾಯಿದೆ, ಮೀನರಾಶಿ ಆಗಿರೋದ್ರಿಂದ ನಿಮಗೆ ಸಾಡೆ ಸಾತ್ ನಡೀತಾ ಇದೆ, ತೊಂದರೆ ತೊಡಕುಗಳು ಆತಂಕಗಳು, ಒಬ್ಬೊಬ್ಬರು ಏನಾದರೂ ತೊಂದರೆ ಮಾಡ್ತಾ ಇರ್ತಾರೆ. ಆದರೂ ಕೂಡ ಈ ಗುರುವಿನ ಅನುಗ್ರಹ, ಗುರು ಪರಮೋಚ್ಚ ಸ್ಥಾನದಲ್ಲಿರೋದ್ರಿಂದ ಡಿಸೆಂಬರ್ 5ರವರೆಗೂ ತುಂಬ ಒಳ್ಳೆಯ ಅವಕಾಶಗಳಿದೆ. ಇದನ್ನು ತಪ್ಪಿಸ್ಕೋಬಾರ್ದು. ಇದು ತಪ್ಪೋಯ್ತು ಅಂತಂದರೆ ನಿಮಗೆ ಮತ್ತೆ ತೊಂದರೆಗಳಾಗುತ್ತಮ್ಮ. ಯಾಕಂದರೆ ಮದುವೆ ಕೂಡಿ ಮತ್ತೆ ಅದು ಎಂಗೇಜ್ಮೆಂಟ್ ಆಗಿ ತೊಂದರೆ ಆಗುವಂಥದ್ದೆಲ್ಲ ಆಗುವಂತಹ ಅವಕಾಶಗಳಿರೋದ್ರಿಂದ, ಯಾಕೆಂದರೆ ನಿಮ್ಮ ಸಪ್ತಮಾಧಿಪತಿ ಬುಧ, ರವಿ ಅಥವಾ ಚಂದ್ರನ ಜೊತೆ ಇರೋದ್ರಿಂದ ಕೆಲವೊಂದು ಮಾನಸಿಕವಾಗಿ ಕೂಡ ತೊಂದರೆ ಅನುಭವಿಸ್ಬಿಡ್ತೀರಾ. ಹಾಗಾಗಿ ನೀವು ಆದಷ್ಟು ಈ ಡಿಸೆಂಬರ್ 5ರ ಒಳಗಡೆ ಯಾವುದಾದ್ರೂ ಗಂಡು ಬರುವಂಥದ್ದು ಅಥವಾ ನಿಮಗೆ ಯಾವುದಾದ್ರೂ ಇಷ್ಟ ಇದ್ದರೆ ಅದನ್ನು ಬೇಗ ಒಪ್ಕೊಂಡು ಮದುವೆ ಕಡೆ ಗಮನ ಕೊಡುವಂಥದ್ದು ನೋಡ್ಕೊಳ್ಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ತುಂಬ ಕಷ್ಟ ಆಗುತ್ತೆ. ಈ ಸಾಡೆ ಸಾತ್ ಮುಗಿಯೋವರೆಗೂ ಕೂಡ ನಿಮಗೆ ಮದುವೆ ವಿಚಾರದಲ್ಲಿ ತುಂಬ ಕಷ್ಟಗಳಾಗುತ್ತೆ. ಯಾಕಂದರೆ ಜನ್ಮದಲ್ಲೇ ಶನಿ ಇದ್ದಾನೆ ಇವಾಗ ನಿಮಗೆ ಮೀನರಾಶಿಯವ್ರಿಗೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಮದುವೆ ಮಾಡ್ಕೊಳ್ಳೋ ವಿಚಾರದಲ್ಲಿ ಕೂಡ ಸ್ವಲ್ಪ ಹೆಚ್ಚಿನ ಜಾಗೃತೆ ವಹಿಸಿ ನೀವು ಮಾಡ್ಕೊಳ್ಬೇಕಾಗುತ್ತಮ್ಮ.
ಎಸ್, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸಂಪೂರ್ಣ ಪರಿಹಾರ ಬೇಕಾದಲ್ಲಿ ಗುರೂಜಿಯವರನ್ನ ನೇರವಾಗಿ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರೂಜಿಯವರ ಸಂಖ್ಯೆಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಭೇಟಿ ಮಾಡಿ ಸರಳ ಪರಿಹಾರಗಳನ್ನು, ಎಲ್ಲ ರೀತಿಯ ಬಗೆಯ ಪರಿಹಾರಗಳನ್ನು ನೀವು ಕಂಡುಕೊಳ್ಳಬಹುದಾಗಿದೆ. ಗುರೂಜಿಯವರೇ, ಇವತ್ತು ಪಂಚಾಂಗದ ವಿಚಾರಗಳನ್ನು, ದ್ವಾದಶ ರಾಶಿಗಳ ಫಲಾನುಫಲಗಳನ್ನು, ಜೊತೆಗೆ ಸಾಕಷ್ಟು ಧಾರ್ಮಿಕ ಚಿಂತನೆಯ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದೀರಿ. ಧನ್ಯವಾದಗಳು.
ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ bruhat jatakam. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.